ಕಾಮಗಾರಿ ಮಾಡಿದ್ದ ಗುತ್ತಿಗೆದಾರರ ವಿರುದ್ಧ ಜನರು ಹಿಡಿ ಹಿಡಿ ಶಾಪವನ್ನ ಹಾಕ್ತಿದ್ದಾರೆ. ಸರ್ಕಾರದಿಂದ ಲಕ್ಷ ಲಕ್ಷ ಅನುದಾನ ಬಿಡುಗಡೆ ಆಗುತ್ತೆ. ಸುಮಾರು ಎರಡು ಪಾಯಿಂಟ್ ಐದು ಕಿಲೋಮೀಟರ್ ಮಾಡಿರೋ ಡಾಂಬರು ಕೈ ಇಟ್ರೆ ಕಿತ್ತು ಬರುತ್ತೆ. ಕಳಪೆ ಕಾಮಗಾರಿ ಆರೋಪ, ಸರ್ಕಾರದ ವಿರುದ್ಧ ನಿಲ್ತಾ ಇಲ್ಲ ದೋಷಾರೋಪ. ಗುತ್ತಿಗೆದಾರ ಹಾಗೂ ಅಧಿಕಾರಿಗಳ ವಿರುದ್ಧ ಕ್ರಮಕ್ಕೆ ಒತ್ತಾಯವನ್ನ ಮಾಡಲಾಗ್ತಾ ಇದೆ.
ಕೆದರ್ ಕೆದರ್ರಿ ಕೆದರ್ರಿ ಜರ. ಯಾವ ಥರ ಕ್ವಾಲಿಟಿ ಅದು ಗೊತ್ತಾಗ್ತದೆ ಜರ.
ಸ್ಟೇಷನ್ ಯಾಕೆ ಈ ತರ ಹಿಂಗ್ ರೋಡ್ ಹೊಲಸೆಬ್ಸಿದ್ರ ಎಂದ್?
ಹಾಂ ಹಾಂ. ಇಲ್ಲ, ಡಾಂಬರ್ ಭಾರಿ ಹಾಕ್ಯಾರ ಬಿಡ, ಮಸ್ತ್ ಹಾಕ್ಯಾರ ಡಾಂಬರ್. ಹಾಂ.
ಸ್ಟೇಷನ್ ಯಾಕೆ ಈ ತರ ಹಿಂಗ್ ರೋಡ್ ಹೊಲಸೆಬ್ಸಿದ್ರ ಎಂದ್?
ಕೆದರ್ ಕೆದರ್ರಿ ಕೆದರ್ರಿ ಜರ. ಯಾವ ಥರ ಕ್ವಾಲಿಟಿ ಅದು ಗೊತ್ತಾಗ್ತದೆ ಜರ. ಹಾಂ ಹಾಂ.
ಸ್ಟೇಷನ್ ಯಾಕೆ ಈ ತರ ಹಿಂಗ್ ರೋಡ್ ಹೊಲಸೆಬ್ಸಿದ್ರ ಎಂದ್?
ಇಲ್ಲ, ಡಾಂಬರ್ ಭಾರಿ ಹಾಕ್ಯಾರ ಬಿಡ, ಮಸ್ತ್ ಹಾಕ್ಯಾರ ಡಾಂಬರ್. ಹಾಂ.
ಸ್ಟೇಷನ್ ಯಾಕೆ ಈ ತರ ಹಿಂಗ್ ರೋಡ್ ಹೊಲಸೆಬ್ಸಿದ್ರ ಎಂದ್?
ಕೆದರ್ ಕೆದರ್ರಿ ಕೆದರ್ರಿ ಜರ. ಯಾವ ಥರ ಕ್ವಾಲಿಟಿ ಅದು ಗೊತ್ತಾಗ್ತದೆ ಜರ. ಹಾಂ ಹಾಂ.
ಸ್ಟೇಷನ್ ಯಾಕೆ ಈ ತರ ಹಿಂಗ್ ರೋಡ್ ಹೊಲಸೆಬ್ಸಿದ್ರ ಎಂದ್?
ಇಲ್ಲ, ಡಾಂಬರ್ ಭಾರಿ ಹಾಕ್ಯಾರ ಬಿಡ, ಮಸ್ತ್ ಹಾಕ್ಯಾರ ಡಾಂಬರ್. ಹಾಂ.
ಗಮನಿಸ್ತಾ ಇದ್ದೀರಾ, ಜೇವರ್ಗಿಯಲ್ಲಿ ಜನರೇ ಆಡ್ಕೊಂಡು ನಗ್ತಾ ಇದ್ದಾರೆ.
ಸ್ಟೇಷನ್ ಯಾಕೆ ಈ ತರ ಹಿಂಗ್ ರೋಡ್
ಕೆದರ್ ಕೆದರ್ರಿ ಕೆದರ್ರಿ ಜರ.
ಸರ್ಕಾರದ ಸರ್ಕಾರದ ಕಡೆಯಿಂದ
ಹೊಲಸೆಬ್ಸಿದ್ರ
ಯಾವ ಥರ ಕ್ವಾಲಿಟಿ ಅದು ಗೊತ್ತಾಗ್ತದೆ ಜರ.
ಲಕ್ಷ ಲಕ್ಷ ಅನುದಾನ ಬಿಡುಗಡೆ ಆಗುತ್ತೆ, ಕೋಟಿ ಕೋಟಿ ಅನುದಾನ ಬಿಡುಗಡೆ ಆಗುತ್ತೆ.
ಹಾಂ ಹಾಂ.
ಯಾಕೆ ಜನರೇನ್ ತೆರಿಗೆ ಕಟ್ಟೋದಿಲ್ವಾ?
ಇಲ್ಲ, ಡಾಂಬರ್ ಭಾರಿ ಹಾಕ್ಯಾರ ಬಿಡ, ಮಸ್ತ್ ಹಾಕ್ಯಾರ ಡಾಂಬರ್.
ರಸ್ತೆಗಳು ನೆಟ್ಟಗಿದ್ರೇನೆ ಜನರು ಬದುಕೋದಕ್ಕೆ ಸಾಧ್ಯ.
ಸ್ಟೇಷನ್ ಯಾಕೆ ಈ ತರ ಹಿಂಗ್ ರೋಡ್ ಹೊಲಸೆಬ್ಸಿದ್ರ?
ಇತ್ತೀಚಿನ ದಿನಗಳಲ್ಲಿ ರಸ್ತೆ ಅಪಘಾತಗಳು ಎಷ್ಟು ಸಂಭವಿಸ್ತಾ ಇದೆ. ಇಂತಹ ರಸ್ತೆಗಳಲ್ಲಿ ಜನ ಓಡಾಡೋದಕ್ಕಾಗುತ್ತಾ?
ಕೆದರ್ ಕೆದರ್ರಿ ಕೆದರ್ರಿ ಜರ.
ಕೆಲವೇ ಕೆಲವು ದಿನಗಳ ಹಿಂದೆಯಷ್ಟೇ ಡಾಂಬರ್ ಹಾಕಿದ್ದಾರೆ.
ಯಾವ ಥರ ಕ್ವಾಲಿಟಿ ಅದು ಗೊತ್ತಾಗ್ತದೆ ಜರ. ಹಾಂ ಹಾಂ.
ಎರಡು ಪಾಯಿಂಟ್ ಐದು ಕಿಲೋಮೀಟರ್ ವರೆಗೂ ಕೂಡ ಇದೇ ಕಿತ್ತೋಗಿರೋ ಡಾಂಬರ್ ಹಾಕಿ ಜನ ಆರ್ಸ್ಕೊಂಡು ಕವರ್ನಲ್ಲಿ ಹಾಕೊಳ್ತಾ ಇದ್ದಾರೆ.
ಇಲ್ಲ, ಡಾಂಬರ್ ಭಾರಿ ಹಾಕ್ಯಾರ ಬಿಡ, ಮಸ್ತ್ ಹಾಕ್ಯಾರ ಡಾಂಬರ್.
ಇದು ಯಾರಾದ್ರೂ ರಸ್ತೆ ಅಂತಾರ?
ಹಾಂ.
ಯಾಕಾಗಲ್ಲ? ರಸ್ತೆ ಅಪಘಾತಗಳು ಯಾಕಾಗಲ್ಲ? ಒಂದು ಚಿಕ್ಕ ಮಳೆ ಬಂದ್ರೆ ಸಾಕು, ಮತ್ತೆ ಯಥಾ ಪ್ರಕಾರವಾಗಿ ಯಥಾಸ್ಥಿತಿಯಾಗಿ ಅದೇ ಮಣ್ಣಿನ ರೋಡೇ ಆಗುತ್ತೆ.
ಕೆದರ್ ಕೆದರ್ರಿ ಕೆದರ್ರಿ ಜರ. ಯಾವ ಥರ ಕ್ವಾಲಿಟಿ ಅದು ಗೊತ್ತಾಗ್ತದೆ ಜರ. ಹಾಂ ಹಾಂ.
ಸರ್ಕಾರಕ್ಕೆ ತೋರ್ಪಡಿಸ್ಕೊಳ್ಳೋದಕ್ಕೆ ಆ ಕ್ಷಣಕ್ಕೆ ಮಾತ್ರ ನಾವು ರಸ್ತೆ ಮಾಡ್ಬಿಟ್ಟಿದೀವಿ, ಗ್ರಾಮಸ್ಥರು ಏನ್ ಕೇಳಿದ್ರು ಅದನ್ನ ಮಾಡ್ಕೊಟ್ಬಿಟ್ಟಿದೀವಿ ಅಂತ ತೋರ್ಸ್ಕೊಳ್ಳೋದಕ್ಕೆ, ಫೋಟೋಗಳಿಗೆ ಫೋರ್ಸ್ ಕೊಡೋದಕ್ಕೆ, ಸಾಂದರ್ಭಿಕ ಚಿತ್ರಗಳನ್ನ ತೆಕ್ಕೊಳ್ಳೋದಕ್ಕೆ ಮಾತ್ರನೇ ಈ ರೀತಿಯಾದಂತಹ ರಸ್ತೆಗಳನ್ನ ಮಾಡಿರ್ತಾರೆ.
ಇಲ್ಲ, ಡಾಂಬರ್ ಭಾರಿ ಹಾಕ್ಯಾರ ಬಿಡ, ಮಸ್ತ್ ಹಾಕ್ಯಾರ ಡಾಂಬರ್. ಹಾಂ. ಕೆದರ್ ಕೆದರ್ರಿ ಕೆದರ್ರಿ ಜರ. ಯಾವ ಥರ ಕ್ವಾಲಿಟಿ ಅದು ಗೊತ್ತಾಗ್ತದೆ ಜರ. ಹಾಂ ಹಾಂ.
ಸರ್ಕಾರ ಇದನ್ನ ಗಮನಿಸಬೇಕು.